Hi friends, welcome to Santhu Studio Kannada. ಬನ್ನಿ, ಬಿಗ್ ಬಾಸ್ ಕನ್ನಡ ಸೀಸನ್ ಒಂದರಿಂದ ಹನ್ನೆರಡರವರೆಗೆ ವಿಜೇತರ ಹೆಸರುಗಳು ಮತ್ತು ಅವರು ಪಡೆದುಕೊಂಡ ಬಹುಮಾನವನ್ನು ನಾವು ನೋಡ್ತಾ ಹೋಗೋಣ. ಇಲ್ಲಿ ಸೀಸನ್ ಒಂದು ಇದು ಎರಡು ಸಾವಿರದ ಹದಿಮೂರರಲ್ಲಿ ಸ್ಟಾರ್ಟ್ ಆಯಿತು. ಇದರಲ್ಲಿ ವಿಜಯ್ ರಾಘವೇಂದ್ರ ಪ್ರಥಮ ಸ್ಥಾನ ಬಂದರು. ಹಾಗೆ ಅವರು ಐವತ್ತು ಲಕ್ಷ ಬಹುಮಾನ ಮತ್ತು ಟ್ರೋಫಿಯನ್ನು ಪಡೆದುಕೊಂಡ್ರು. ಸೀಸನ್ ಎರಡು ಎರಡು ಸಾವಿರದ ಹದಿನಾಲ್ಕರಲ್ಲಿ ನಡೆಯುತ್ತೆ. ಅದರ ವಿಜೇತರಾಗಿ ಅಕುಲ್ ಬಾಲಾಜಿಯವರು ಆಗ್ತಾರೆ. ಹಾಗೆ ಇವರು ಕೂಡ ಐವತ್ತು ಲಕ್ಷ ಬಹುಮಾನ ಮತ್ತು ಟ್ರೋಫಿಯನ್ನು ಪಡೆದುಕೊಂಡ್ರು. ಇಲ್ಲಿ ಸೀಸನ್ ಮೂರು ಎರಡು ಸಾವಿರದ ಹದಿನೈದು ಹದಿನಾರರ ವಿನ್ನರ್ ಆಗಿ ಶ್ರುತಿಯವರು ಆಯ್ಕೆ ಆಗ್ತಾರೆ. ಇವರು ಕೂಡ ಐವತ್ತು ಲಕ್ಷ ನಗದು ಹಾಗೆ ಟ್ರೋಫಿಯನ್ನ ಪಡೆದುಕೊಂಡ್ರು. ಸೀಸನ್ ನಾಲ್ಕು ಎರಡು ಸಾವಿರದ ಹದಿನಾರು ಹದಿನೇಳರಲ್ಲಿ ನಡೆಯುತ್ತೆ. ಇದರ ವಿನ್ನರ್ ಆಗಿ ಪ್ರಥಮ ಅವರು ಆಯ್ಕೆ ಆಗ್ತಾರೆ. ಇವರು ಕೂಡ ಐವತ್ತು ಲಕ್ಷ ನಗದು ಹಾಗೆ ಟ್ರೋಫಿಯನ್ನ ಪಡೆದುಕೊಂಡ್ರು. ಸೀಸನ್ ಐದು ಎರಡು ಸಾವಿರದ ಹದಿನೇಳು ಹಾಗೆ ಹದಿನೆಂಟರಲ್ಲಿ ನಡೆಯುತ್ತೆ. ಇದರ ವಿನ್ನರ್ ಆಗಿ ಚಂದನ್ ಶೆಟ್ಟಿ ಅವರು ಆಯ್ಕೆ ಆಗ್ತಾರೆ. ಇವರು ಕೂಡ ಐವತ್ತು ಲಕ್ಷ ನಗದು ಹಾಗೆ ಟ್ರೋಫಿಯನ್ನ ಕೂಡ ಚಂದನ್ ಶೆಟ್ಟಿ ಅವರು ಪಡೆದುಕೊಂಡ್ರು. ಹಾಗೆ ಸೀಸನ್ ಆರು ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ನಡೆಯುತ್ತೆ. ಈ ಸೀಸನ್ನ ವಿನ್ನರ್ ಆಗಿ ಶಶಿಕುಮಾರ್ ಅವರು ಆಯ್ಕೆ ಆಗ್ತಾರೆ. ಹಾಗೆ ಇವರು ಐವತ್ತು ಲಕ್ಷ ನಗದು ಹಾಗೆ ಟ್ರೋಫಿಯನ್ನ ಕೂಡ ಇವರು ಪಡೆದುಕೊಂಡ್ರು. ಸೀಸನ್ ಏಳು ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ನಡೆಯುತ್ತೆ. ಇದರ ವಿನ್ನರ್ ಆಗಿ ಶೈನ್ ಶೆಟ್ಟಿ ಅವರು ಆಯ್ಕೆ ಆಗ್ತಾರೆ. ಹಾಗೆ ಅವರು ಐವತ್ತು ಲಕ್ಷ ನಗದು ಮತ್ತು ಟ್ರೋಫಿಯನ್ನ ಇವರು ಪಡೆದುಕೊಂಡ್ರು. ಸೀಸನ್ ಎಂಟು ಎರಡು ಸಾವಿರದ ಇಪ್ಪತ್ತು ಹಾಗೆ ಇಪ್ಪತ್ತೊಂದರಲ್ಲಿ ನಡೆಯುತ್ತೆ. ಇದರ ವಿನ್ನರ್ ಆಗಿ ಮಂಜು ಪಾವಗಡ ಅವರು ಆಯ್ಕೆ ಆಗ್ತಾರೆ. ಹಾಗೆ ಇವರು ಐವತ್ತು ಲಕ್ಷ ನಗದು ಹಾಗೆ ಟ್ರೋಫಿಯನ್ನ ಕೂಡ ಮಂಜು ಪಾವಗಡ ಅವರು ಪಡೆದುಕೊಂಡ್ರು. ಸೀಸನ್ ಒಂಬತ್ತು ಎರಡು ಸಾವಿರದ ಇಪ್ಪತ್ತೊಂದು ಹಾಗೆ ಇಪ್ಪತ್ತೆರಡರಲ್ಲಿ ನಡೆಯುತ್ತೆ. ಇದರ ವಿನ್ನರ್ ಆಗಿ ರೂಪೇಶ್ ಶೆಟ್ಟಿಯವರು ಆಯ್ಕೆ ಆಗ್ತಾರೆ. ಇವರು ಐವತ್ತು ಲಕ್ಷ ನಗದು ಹಾಗೆ ಟ್ರೋಫಿಯನ್ನ ಇವರು ಪಡೆದುಕೊಂಡ್ರು. ಸೀಸನ್ ಹತ್ತು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ನಡೆಯುತ್ತೆ. ಇದರ ವಿನ್ನರ್ ಆಗಿ ಕಾರ್ತಿಕ್ ಮಹೇಶ್ ಅವರು ಆಯ್ಕೆ ಆಗ್ತಾರೆ. ಇವರು ಐವತ್ತು ಲಕ್ಷ ನಗದು ಹಾಗೆ ಟ್ರೋಫಿಯನ್ನ ಇವರು ಪಡೆದುಕೊಂಡ್ರು. ಸೀಸನ್ ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಹಾಗೆ ಇಪ್ಪತ್ತೈದರಲ್ಲಿ ನಡೆಯುತ್ತೆ. ಇದರ ವಿನ್ನರ್ ಆಗಿ ಹನುಮಂತ್ ಲಂಬಾಣಿ ಅವರು ಆಯ್ಕೆ ಆಗ್ತಾರೆ. ಇವರು ಐವತ್ತು ಲಕ್ಷ ನಗದು ಹಾಗೆ ಟ್ರೋಫಿಯನ್ನ ಇವರು ಪಡೆದುಕೊಂಡ್ರು. ಸೀಸನ್ ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ನಡೆಯುತ್ತೆ. ಇದರ ವಿನ್ನರ್ ಆಗಿ ಗಿಲ್ಲಿ ನಟ ಅವರು ಆಯ್ಕೆ ಆಗ್ತಾರೆ. ಇವರು ಐವತ್ತು ಲಕ್ಷ ನಗದು ಮತ್ತೆ ಕಾರು ಮತ್ತೆ ಟ್ರೋಫಿಯನ್ನು ಗೆದ್ಕೊಂಡಿದ್ದಾರೆ. ಹಾಗೆ ಇವರೆಲ್ಲರೂ ಜನರ ಮನಸ್ಸನ್ನು ಗೆದ್ದಿದ್ದಾರೆ ಮತ್ತು ಬಿಗ್ ಬಾಸ್ ತರ್ಟೀನಲ್ಲಿ ಯಾರ್ಯಾರು ಆಯ್ಕೆ ಆಗ್ತಾರೆ, ಹಾಗೆ ಬಿಗ್ ಬಾಸ್ ತರ್ಟೀನ ಯಾರು ಗೆಲ್ತಾರೆ, ಹಾಗೆ ಅವರು ಎಷ್ಟು ಹಣವನ್ನು ಪಡೆದುಕೊಳ್ತಾರೆ ಅಂತ ನೋಡೋಣ. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡೋದಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching.